Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವು ಈ ಒಂದು ಚಾನಲ್ ಮೇಲೆ ಎಷ್ಟು ನಿಮ್ಮ ಪ್ರೀತಿಯ ಆಶೀರ್ವಾದ ತೋರಿಸಿದ್ದೀರೋ ಅದೇ ಥರ ನಮ್ಮ Guru devotional talks ಹೊಸ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಬಾಬಾರ ಭಕ್ತರು ಕಮೆಂಟ್ ಮಾಡಿರೋದ್ರಿಂದ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ಅದನ್ನು ವೀಕ್ಷಿಸಿ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಕೇಳ್ಕೊಳ್ತೀನಿ. ಈಗ ಈ ದಿನ ಬಂದು ನಮಗೆ ಏಕಾದಶಿ. ಏಕಾದಶಿ ಯಾವಾಗಲೂ ಬರೋದು ತಿಂಗಳಲ್ಲಿ 2 ಬಾರಿ ಬರುತ್ತೆ. ಆದರೆ ಈ ದಿನ ಗುರುವಾರ ಬಂದಿರೋದು ಕೂಡ ಬಹಳ ವಿಶೇಷವಾಗಿರುತ್ತೆ. ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದು ದಿನ ಆಗಿರೋದ್ರಿಂದ ಯಾವಾಗಲೂ ಏಕಾದಶಿ ಅಂದರೆ ನಾವು ಮಹಾವಿಷ್ಣುವನ್ನು ಆರಾಧನೆ ಮಾಡ್ತೀವಿ. ಮಹಾವಿಷ್ಣುವಿಗೆ ಪ್ರೀತಿಕರವಾಗಿ ಆ ತಂದೆಯ ಹೃದಯದಲ್ಲಿ ಆ ತಾಯಿಗೆ ಮಹಾಲಕ್ಷ್ಮಿಗೆ ಸ್ಥಾನ ಕೊಟ್ಟಿರೋದು. ಯಾವಾಗಲೂ ಲಕ್ಷ್ಮೀ ದೇವಿಯನ್ನು ಕೂಡ ನಾವು ಏಕಾದಶಿಯ ದಿನ ಆರಾಧನೆ ಮಾಡೋದ್ರಿಂದ ತಂದೆಗೆ ತುಂಬ ಸಂತೃಪ್ತಿಯಾಗುತ್ತೆ, ಬಹಳ ಖುಷಿಯಾಗುತ್ತೆ. ಅದರಿಂದ ತಪ್ಪದೆ ನೀವು ಏನು ಮಾಡಲಿಲ್ಲ ಅಂದ್ರೂ ಈ ಮಂತ್ರ ಜಪ ಮಾಡಿದ್ರೆ ಸಾಕು. ನಮಗೆ ಸಹಸ್ರನಾಮದಲ್ಲಿ ಇರುವಂಥ 2 ಒಂದು ಲೈನನ್ನು ನಾನು ತಗೊಂಡಿದ್ದೀನಿ. ಇದನ್ನು ನಾವು ಸಹಸ್ರನಾಮ ಹೇಳಿದಷ್ಟೇ ಫಲ ನಮ್ಮದಾಗುತ್ತೆ. ಯಾವಾಗಲೂ ಸುಖ, ಶಾಂತಿ, ಸಮೃದ್ಧಿ ಇದೆಲ್ಲ ನಮಗೆ ಬೇಕು ಅನ್ನೋದಾದರೆ ಸ್ನೇಹಿತರೆ, ನಾವು ಅಂದ್ಕೊಳ್ತೀವಿ ನಮಗೆ ಕಾರಿದ್ದರೆ, ದುಡ್ಡಿದ್ರೆ, ಬೈಕಿದ್ದರೆ, ಒಂದು ಹೈಫೈ ಲೈಫನ್ನು ನಾವು ಲೀಡ್ ಮಾಡ್ತಾಯಿದ್ರೆ ನಾವು ಆವಾಗ ತುಂಬ ಖುಷಿಯಾಗಿರ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೂ ಅದೆಲ್ಲ ಇರುವ ಎಷ್ಟೋ ಜನರು ಎಷ್ಟು ನೆಮ್ಮದಿಯಿಂದ ಇದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ ಅಂತ ಅವರ ಬಳಿ ಹೋದಾಗ ನಮಗೆ ಅರ್ಥ ಆಗುತ್ತೆ. ಅದರಿಂದ ಶ್ರೀಮಂತರು ಬಡವರು ಅನ್ನೋದೇ ಯಾವುದೂ ಇಲ್ಲದೆ ನಮ್ಮ ಜೀವನ ಯಾವ ಥರ ಇದೆ ನೋಡಿ, ಅದನ್ನು ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಕಾಣಬೇಕು ಅನ್ನೋದು ಕೂಡ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಯಾವಾಗಲೂ ನಿಂತ ನೀರಾಗಿರಬಾರ್ದು, ಮುಂದೆ ಸಾಗ್ತಾ ಇರಬೇಕು. ಸಾಗಬೇಕು ಅಂದರೆ ನಮ್ಮ ಪ್ರಯತ್ನದ ಜೊತೆ ದೇವರ ಆಶೀರ್ವಾದ ಕೂಡ ಇರಬೇಕು. ಆ ದೇವರ ಆಶೀರ್ವಾದ ಯಾವಾಗಲೂ ನಾವು ಪ್ರಾರ್ಥನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಮಂತ್ರ ಜಪ ಮಾಡ್ತೀವಿ. ಯಾವಾಗಲೂ ನಂಬಿಕೆಯಿಂದ ಮಾಡಿಕೊಂಡಾಗ ಪರೀಕ್ಷೆಗಳು ಅನ್ನೋದು ಆಗ್ತಾನೆ ಇರುತ್ತೆ. ಏನೇ ಮಾಡಿದ್ರೂ ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಾ ಇಲ್ಲ, ಕಷ್ಟಗಳು ಕರಗುತ್ತಾ ಇಲ್ಲ ಅಂತ ಯಾರಾದರೂ ನಿರುತ್ಸಾಹ ಪಟ್ಟಿದ್ದರೆ ಏಕಾದಶಿಯ ದಿನಗಳಲ್ಲಿ ಸ್ನೇಹಿತರೆ ಸುಮಾರು ಜನ ಉಪವಾಸ ಇದ್ದು ಮಾಡ್ಕೊಳ್ತಾರೆ. ಉಪವಾಸ ಇಲ್ಲದೇ ಇದ್ದರೆ ನೀವು ಇರಲೇಬೇಕು ಅನ್ನುವ ಕಂಡೀಷನ್ ಅಂತೂ ಏನೂ ಇಲ್ಲ. ಅವರವರ ಮನಸ್ಥಿತಿ ಯಾವ ರೀತಿ ಇರುತ್ತೋ. ಸುಮಾರು ಜನಕ್ಕೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಕೆಲಸದ ಒತ್ತಡ ಇರುತ್ತೆ, ಊಟ ಮಾಡಲೇಬೇಕಾದ ಪರಿಸ್ಥಿತಿ ಇರುತ್ತೆ. ತಪ್ಪದೇ ಮಾಡ್ಕೊಳ್ಳಿ. ಆದರೆ ನಂಬಿಕೆಯಿಂದ ನೀವು ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಮಂತ್ರಗಳನ್ನ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಏಕಾದಶಿಯ ದಿನ ನಾವು ಏನು ಮಾಡ್ಕೊಂಡಿಲ್ಲ ಅಂದ್ರೂ ಈ ಮಂತ್ರ ಜಪ ಮಾಡ್ಕೊಳ್ಳೋದ್ರಿಂದ ಸುಮಾರು ಜನಕ್ಕೆ ನಾವು ಏನೇನೋ ಮಾಡ್ತಾಯಿದ್ದೀವಿ, ನಮ್ಮ ಸಾಲಗಳು ತೀರ್ತಾ ಇಲ್ಲ ಅಕ್ಕ, ಕೊಟ್ಟಿರುವ ಸಾಲ ವಾಪಸ್ ಬರ್ತಾ ಇಲ್ಲ ಅಕ್ಕ ಅಂತಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಅದು ಈ ವಿಶೇಷ ದಿನಗಳಲ್ಲಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಏಕಾದಶಿಯ ದಿನ ಮಾಡಿಕೊಂಡ್ರೆ ಕೊಟ್ಟಿರುವ ಸಾಲ ವಾಪಸ್ ಬರುವ ಒಂದು ಶುಭಗಳಿಗೆ ಅನ್ನೋದು ಕೂಡಿ ಬರುತ್ತೆ. ಅಥವಾ ನೀವು ಎಲ್ಲಾದರೂ ತಗೊಂಡಿದ್ರೂ ಕೂಡ ಅವ್ರಿಗೆ ವಾಪಸ್ ಮಾಡಬೇಕಲ್ವಾ, ಅದು ಕೂಡ ಶುಭಗಳಿಗೆ ಅನ್ನೋದು ಕೂಡಿ ಬರುತ್ತೆ. ಈ ಕಠಿಣ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಏಕಾದಶಿಯ ದಿನಗಳು ಬಹಳ ಸೂಕ್ತವಾಗಿರುತ್ತೆ ಸ್ನೇಹಿತರೆ. ಅದರಿಂದ ತಿಳ್ಕೊಂಡು ನೀವು ಪ್ರತಿ ಬರುವ ಏಕಾದಶಿ ದಿನಗಳಲ್ಲಿ ನೀವು ಒಂದು ನಂಬಿಕೆಯಿಂದ ಮಹಾವಿಷ್ಣು ಲಕ್ಷ್ಮೀ ಸಮೇತ ನಮ್ಮ ಮನೆಗೆ ಬಂದು ನೆಲೆಸು ತಾಯಿ ಅಂತ ಕೇಳ್ಕೊಳ್ತಾ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಮಹಾವಿಷ್ಣುಗೆ ಬಂದು ಕರ್ಪೂರ, ಏಲಕ್ಕಿ, ಈ ಲವಂಗ, ತುಳಸಿ ದಳ ಇವೆಲ್ಲ ಇಟ್ಟು ನಾವು ಅವರವರ ಶಕ್ತಿಯ ಅನುಸಾರ ಪೂಜೆ ಮಾಡೋದ್ರಿಂದ, ತುಳಸಿ ಎಲೆನ ಇಟ್ಟು ಕೂಡ ನೀವು ಆರಾಧನೆ ಮಾಡೋದ್ರಿಂದ ದೇವರಿಗೆ ತುಂಬ ಸಂತೃಪ್ತಿ ಆಗುತ್ತೆ. ನಮ್ಮ ಕೋರಿಕೆಗಳನ್ನ ಈಡೇರಿಸಿಕೊಳ್ಳುವ ಒಂದು ಸಂದರ್ಭ ಅನ್ನೋದು ಬರುತ್ತೆ. ಬಹಳ ಸೂಕ್ತವಾದ ಪರಿಹಾರಗಳನ್ನ ನಾವು ಕಂಡುಕೊಳ್ಬಹುದು ಸ್ನೇಹಿತರೆ. ಕಠಿಣ ಸಮಸ್ಯೆಗಳಿಂದ ಪಾರಾಗಬಹುದು. ಸುಖ, ಶಾಂತಿ, ಸಮೃದ್ಧಿ, ಜೀವನದಲ್ಲಿ ನಾವು ಏನಾದರೂ ಒಂದು ಸಾಧಿಸಬೇಕು ಅನ್ನುವ ಒಂದು ಛಲ, ಮುಂದೆ ಅಡೆತಡೆಗಳು ಜಾಸ್ತಿ ಆಗ್ತಾ ಇದೆ ಅನ್ನುವಾಗ ಅದನ್ನೆಲ್ಲನೂ ತಡೆಗಟ್ಟುವ ಒಂದು ಶಕ್ತಿ ಅನ್ನೋದು ಬರುತ್ತೆ. ನಮ್ಮ ಜೀವನದಲ್ಲಿ ಕೆಲಸ ಅಂದರೆ ದುಡಿತಾ ಇದ್ದೀವಿ, ಅದರಲ್ಲಿ ಏನು ಯಶಸ್ಸು ಅನ್ನೋದು ಇಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅಂಥವರೆಲ್ಲನೂ ಈ ದಿನಗಳಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ. ಮಹಾವಿಷ್ಣುವಿನ ಹತ್ತಿರ ಆ ಮಂತ್ರ ಜಪ ಕೂಡ ನಿಮಗೆ ಈ ರೀತಿ ಇದೆ. ಇದನ್ನು ನೀವು ತುಂಬ ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ ಸ್ನೇಹಿತರೆ ಹೇಳ್ಕೊಂಡಾಗ ಮಾತ್ರ ನಮಗೆ ಲಕ್ಷ್ಮೀ ಸಮೇತ ಮಹಾವಿಷ್ಣು ಬಂದು ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ತುಂಬ ಒಳ್ಳೆಯ ಮಾರ್ಗ ಅಂತ ಹೇಳ್ಬಹುದು. ನಿಮಗೆ ಎಷ್ಟು ಬಾರಿ ಹೇಳ್ಕೊಳ್ಳೋದಕ್ಕೆ ಒಂದು ಮಂಡಲ ಅಂತ ಹೇಳ್ತೀವಿ ನೋಡಿ, 48 ಬಾರಿ ಯಾವುದೇ ಮಂತ್ರ ಹೇಳ್ಕೊಳ್ಳುವಾಗ ನಮಗೆ ತುಂಬ ಸೂಕ್ತವಾಗಿ ಅಂದರೆ 48 ಬಾರಿ ಹೇಳ್ಕೊಳ್ಳೋದು ಒಂದು ಮಂಡಲ. ನೀವು 48 ಬಾರಿ ಕಣ್ಮುಚ್ಕೊಂಡು ಈ ಮಂತ್ರ ಜಪ ಮಾಡುವಾಗ ನಿಮ್ಗೆ ಏನು ಕೋರಿಕೆ ಇರುತ್ತೆ ನೋಡಿ, ಅಥವಾ ಏನು ಪ್ರಾಬ್ಲಮ್ ಇರುತ್ತೆ ನೋಡಿ, ಅದನ್ನು ಹೇಳ್ಕೊಳ್ತಾ ಮನಸ್ಸಲ್ಲಿ ನೀವು ಅದನ್ನು ದೂರ ಮಾಡು ತಾಯಿ ಅಂತ ಕೇಳ್ಕೊಳ್ಳಿ. ಯಾಕಂದರೆ ಲಕ್ಷ್ಮೀ ದೇವಿಯನ್ನು ನಾವು ಏಕಾದಶಿಯ ದಿನ ಕೇಳೋದ್ರಿಂದ ಮಹಾವಿಷ್ಣುಗೆ ತುಂಬ ಪ್ರೀತಿ. ಮಹಾಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತಾಯಿದ್ದೀವಿ ಅನ್ನೋದಾದರೆ ಅದರಿಂದ ತಪ್ಪದೇ ಆ ತಂದೆ ತಾಯಿ ಇಬ್ಬರನ್ನೂ ನೀವು ಆರಾಧನೆ ಮಾಡಿ ಎಲ್ಲ ಕಷ್ಟಗಳಿಂದ ಪಾರಾಗಬಹುದು. ಒಳ್ಳೆಯ ಒಂದು ಮಂತ್ರನ ಈ ದಿನ ನಾನು ಶೇರ್ ಮಾಡಿದ್ದೀನಿ, ತುಂಬ ಶಕ್ತಿದಾಯಕವಾಗಿದೆ. ಇದನ್ನು ಹೇಳ್ಕೊಂಡು ಎಲ್ಲ ಕಷ್ಟಗಳು ದೂರ ಮಾಡಿಕೊಳ್ಳಿ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.